ಲಂಕೇಶ್ ಪತ್ರಿಕೆ ಸಿನಿಮಾದ ಖ್ಯಾತ ನಾಯಕ ನಟಿ ಆಗಿರುವಂತಹ ಲಂಕೇಶ್ ಪತ್ರಿಕೆ ನಟಿ ಇದೀಗ ಏನಿಲ್ಲ ಅಂತ ಹೇಳ್ಬೋದು. ನಿಜಕ್ಕೂ ಕೂಡ ಒಂದು ರೀತಿ ಅಗತ್ಯಕರಿತ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹಾಗಾದ್ರೆ ಲಂಕೇಶ್ ಪತ್ರಿಕೆ ಸಿನಿಮಾದ ಖ್ಯಾತ ನಾಯಕ ನಟಿಗೆ ಆಗಿರೋದು ಏನು, ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನೊಂದು ಲಂಕೇಶ್ ಪತ್ರಿಕೆ ಸಿನಿಮಾದಲ್ಲಿ ಮಾತ್ರವಲ್ಲದೆ 2000 ಇಸ್ವಿಯಲ್ಲಿ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದರು. ವಸುಂಧರಾ ರಾವ್ ಅವರು ನೋಡೋಕೆ ಕೂಡ ತುಂಬಾ ಮುದ್ದಾಗಿರುವಂಥ ಚೆಲುವೆ ಅಂತ ಹೇಳ್ಬೋದು. ಇವರ ಮುದ್ದಾದ ಮುಖ ಮತ್ತು ಇವರ ಹೇರ್ ಸ್ಟೈಲ್ ಮತ್ತು ಇವರ ಕಲರ್ಗೆ ಇವರು ಸಿಂಗರ್ ಆಗಿದ್ದರು ಕೂಡ ಇವರಿಗೆ ನಾಯಕಿಯಾಗಿ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಅವಕಾಶ ಒದಗಿ ಬಂದಿತ್ತು. ಅದರಂತೆ ಅಜಿತ್ ಅವರ ಸಿನಿಮಾದಲ್ಲಿ ಕೂಡ 3 ಸಿನಿಮಾಗಳಲ್ಲಿ ನಾಯಕಿಯಾಗಿ ಅಭಿನಯಿಸಿದರೆ, ಆ ಸಂದರ್ಭದಲ್ಲಿ ಪ್ರಭುದೇವ್ ಅವರ ಜೊತೆ ಮತ್ತು ಪ್ರಭುದೇವ್ ತಮ್ಮ ಹಾಗೂ ಕನ್ನಡದಲ್ಲಿ ಲಂಕೇಶ್ ಪತ್ರಿಕೆ ದರ್ಶನ್ ಅವರ ಜೊತೆ ಕೂಡ ಅಭಿನಯಿಸಿ ಸಾಕಷ್ಟು ಹೆಸರು ಕೂಡ ಮಾಡಿದ್ರು ವಸುಂಧರಾ ರಾವ್ ಅವರು. ಸದ್ಯ ಈಗ 51 ವರ್ಷ ಆಗಿದೆ ವಸುಂಧರಾ ರಾವ್ಗೆ. ಇಂದಿಗೂ ಕೂಡ 20 ವರ್ಷದ ಯುವತಿಯರ ರೀತಿಯಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟು ಮುದ್ದಾಗಿದ್ದಾರೆ ವಸುಂಧರಾ ರಾವ್ ಅವರು. ಸದ್ಯ ಈಗ ಲಂಡನ್ನಲ್ಲಿ ವಾಸವಾಗಿದ್ದಾರೆ ಅಂತಲೇ ಹೇಳ್ಬೋದು. ಹೀಗಾಗಿ ಚಿತ್ರರಂಗದಿಂದ ದೂರ ಉಳಿದು ಸುಮಾರು 27 ವರ್ಷಗಳ ಕಳೆದು ಹೋಯಿತು. ಸದ್ಯ ಈಗ ಎಲ್ಲಿದ್ದಾರೆ, ಹೇಗಿದ್ದಾರೆ ಎಂಬ ಎಲ್ಲ ಮಾಹಿತಿಗಳು ಸಿಗ್ತಿರ್ಲಿಲ್ಲ. ಸದ್ಯ ಈಗ ಲಂಡನ್ನಲ್ಲಿ ಅತಿ ದೊಡ್ಡ ಶ್ರೀಮಂತರ ಜೊತೆ ಮದುವೆಯಾಗಿ ಸೆಟಲ್ ಆಗಿದ್ದಾರೆ ಎಂಬ ಮಾಹಿತಿ ಇರುವಂಥದ್ದು. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.